ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರ cine lovers Adda YouTube channel. ಏನಪ್ಪ ವಿಶೇಷ ಅಂದ್ರೆ ಇವತ್ತು ಬೆಳಗ್ಗೆ 6 ಗಂಟೆಗೆ ನಮ್ಮ pawankalyan ಸರ್ ಅಭಿನಯಿಸ್ತಕ್ಕಂಥ OG ಸಿನಿಮಾ ವಿಶೇಷ ಪ್ರದರ್ಶನ ಇತ್ತು. ಅಭಿಮಾನಿಗಳ ಶೋ ಅಂತ ಹೇಳ್ಬೋದು. ನಮ್ಮ ಮಾಲೂರಿನಲ್ಲಿ ಶ್ರೀ ಬಾಲಾಜಿ ಚಿತ್ರಮಂದಿರದಲ್ಲಿ ಶೋ ನಡೀತು. ನಮ್ಮ ಅಖಿಲ ಕರ್ನಾಟಕ ಪವನ್ ಕಲ್ಯಾಣ್ ಅಭಿಮಾನಿಗಳ ಸಂಘದಿಂದ ಮಾಲೂರು ಈಗ ನಮ್ಮ ಜೊತೆ ಇದ್ದಾರೆ ಅವರೆಲ್ಲ ಫ್ಯಾನ್ಸು. ಮೆಗಾಸ್ಟಾರ್ ಚಿರಂಜೀವಿ ಸರ್ ಅವರು ಅಭಿಮಾನಿಗಳಿಗೆ ನಮ್ಮ ಜೊತೆ ಇದ್ದಾರೆ ಮಾಲೂರಿನಲ್ಲಿ. ಅವ್ರು ಮಾತಾಡ್ಸೋಣ, ಸಿನಿಮಾ ಹೇಗಿತ್ತು, ಅವ್ರ ಬಗ್ಗೆ ಸಿನಿಮಾ ಬಗ್ಗೆ ಮಾತಾಡ್ಸೋಣ ಬನ್ನಿ.
ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ಗೆ, ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ಗೆ ನಮಸ್ಕಾರ. ಇವತ್ತು ನಮ್ಮ ಬಾಲಾಜಿ ಚಿತ್ರಮಂದಿರ ಮಾಲೂರು ನಾವಿವತ್ತು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀರಿ. ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವ್ರದ್ದು ಇವತ್ತು 6 ಗಂಟೆಗೆ ಶೋ ಇತ್ತು. ಬೆಳಗ್ಗೆ 6 ಗಂಟೆಗೆ ಎಲ್ಲ 5 ಗಂಟೆಗೆಲ್ಲ ಬಂದಿದ್ರು. ಫ್ಯಾನ್ಸ್ ತುಂಬಾ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಒಂದ್ 10 ನಿಮಿಷ ಲೇಟ್ ಆಯ್ತು. ನಿಜವಾಗ್ಲೂ ಫ್ಯಾನ್ಸ್ ತಡ್ಕೊಳಕ್ಕಾಗಿಲ್ಲ. ಬೇಗ ನೋಡ್ಬೇಕು.
ಸ್ವಲ್ಪ ಮೂವಿ ತಡ ಆಗಿದ್ದರಿಂದ ಜನಗಳು ಸ್ವಲ್ಪ
ಮೂವಿ ಒಂದ್ 10 ನಿಮಿಷ ತಡ ಆಗಿದ್ದಕ್ಕೆ ಇಲ್ಲಿ ಫ್ಯಾನ್ಸ್ ಮುಖ ನೋಡಕ್ಕಾಗಿಲ್ಲ. ಅಷ್ಟು ಬಾಸ್ ಅಂದ್ರೆ ಬಾಸ್ನ ಯಾವಾಗ ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಿ, ನಮ್ಮ ಪವನ್ ಕಲ್ಯಾಣ್ ಅವ್ರನ್ನ ಯಾವಾಗ ಯಾವಾಗ ನಾವು ಫಿಲಂ ನೋಡ್ತೀರಿ ಅಂತ ನಿಜವಾಗ್ಲೂ ಆತುರದಿಂದ ಕಾಯ್ತಾ ಇದ್ರು. ನಿಜವಾಗ್ಲೂ ತುಂಬಾ ನಿಜವಾಗ್ಲೂ ಡೈರೆಕ್ಟರ್ಗೆ ನಿಜವಾಗ್ಲೂ ಅವ್ರಿಗೆ ದೇವಸ್ಥಾನ ಕಟ್ಬೇಕು.
ಕಟ್ಬೇಕು.
ಸೂಪರ್ ಆಗಿ ಮಾಡಿದ್ದಾರೆ. ಒಂದೊಂದು ಆಕ್ಷನ್, ಒಂದೊಂದು music super blockbuster. Pawan Kalyan ಅವರು ನಿಜವಾಗ್ಲೂ ತುಂಬಾ ಈ ತರ ಒಂದು ಮ್ಯೂಸಿಕ್ ಆಗಿರ್ಬೋದು, ಈ ತರ ಒಂದು ಚಿತ್ರ ನಿಜವಾಗ್ಲೂ ನಾವು ಯಾವಾಗೋ ನೋಡಿದ್ವಿ. ಯಾವ್ದೋ ಖುಷಿ ಮತ್ತೆ ಇನ್ನ ತುಂಬಾ ಮೂವೀಸ್ ಇದೆ, ಆ ಒಂದು ಆಂಗಲ್ ಅಲ್ಲಿ ತೆಗ್ದಿದ್ದಾರೆ. ನಿಜವಾಗ್ಲೂ ನಾವು ನಮ್ಗೆ ಹಳೆ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರು ಅವ್ರ ಗತ್ತು ಎಲ್ಲ ಈ ಮೂವಿಯಲ್ಲಿ ನೋಡಿದ್ರೆ ನಿಜವಾಗ್ಲೂ ಇದ್ರ ಹಿಂದೆ ಬಂದಿತ್ತು ಒಂದು ಮೂವಿ, ಅದು ಸನಾತನ ಧರ್ಮ ಬಗ್ಗೆ ಬಂದಿತ್ತು OG. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲಾರು ಬಂದು ಈ ಫಿಲಮ್ನ ಪ್ರೋತ್ಸಾಹ ಕೊಡ್ಬೇಕು. ದಯವಿಟ್ಟು ಎಲ್ಲ ಬನ್ನಿ, ಮೂವಿ ತುಂಬಾ ಚೆನ್ನಾಗಿದೆ. ನಮ್ಮ ವಿಶ್ವನಾಥ್ ಪುಟ್ಟಣ್ಣವರಾಗಿರ್ಬೋದು, ನಮ್ಮ ಬಾವಣ್ಣವರಾಗಿರ್ಬೋದು, ನಮ್ಮ ಮಂಜಣ್ಣ ಅವರಾಗಿರ್ಬೋದು, ಇವರೆಲ್ಲ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಇದ್ದಾರೆ. ಒಟ್ಟಿಗೆ ನಮ್ಮ ಕಿರಣ್ ಅಣ್ಣ ಇದ್ದಾರೆ, ಅವ್ರು ಇಲ್ಲಿ ಇಲ್ಲ. ತುಂಬಾ ನೈಟ್ ಎಲ್ಲ ತುಂಬಾ ಕಷ್ಟ ಬಿದ್ದು ಎಲ್ಲ ಬ್ಯಾನರ್ಸ್ ಅದು ಇದೆಲ್ಲ ರೆಡಿ ಮಾಡಿ ಅವ್ರು ಪಾಪ ನಿದ್ದೆಗಟ್ಟೆ ಎಲ್ಲ ಹೋದ್ರು. ಈಗ ನಮ್ಮ ಶ್ರೀನಿವಾಸ ಅಣ್ಣ ಅವರು ಬಂದಿದ್ದಾರೆ. ಅವ್ರು ಬರೋ ನಿಂತ್ಕೊಂಡು ಅಧ್ಯಕ್ಷ ಎಲ್ಲ ಅನುದಾನ ಎಲ್ಲ ಮಾಡಿ ಈ ಒಂದು ಚಿತ್ರ 100 ಡೇಸ್ ಅಲ್ಲ 200 ಡೇಸ್ ಓಡ್ಬೇಕು. ನಮ್ಮ ಪವನ್ ಕಲ್ಯಾಣ್ ಅವರು ಇಂಥ ಸಿನಿಮಾ ಇನ್ನ ಒಂದು 100 ಫಿಲಮ್ ನೋಡುವ ಮಾಡ್ಬೇಕು. ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡಿ, ತುಂಬಾ ಚೆನ್ನಾಗಿದೆ ಮೂವಿ. ಜೈ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಜೈ, ಜೈ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಜೈ.
ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸಂಘ ಮಾಲೂರು. ಇವತ್ತೇನಂದ್ರೆ 6 ಗಂಟೆಗೆ ಬೆಳಿಗ್ಗೆ ಮಾರ್ನಿಂಗ್ ಶೋ ಇತ್ತು. ಆದ್ರಿಂದ ಸ್ವಲ್ಪ ತಡ ಆದ್ರಿಂದ ಜನಗಳು ಸ್ವಲ್ಪ ತೊಂದರೆ ಇದ್ ಮಾಡ್ಕೊಂಡ್ರು. ಆದ್ರಿಂದ ಸ್ವಲ್ಪ ಲೇಟ್ ಆಗಾಯ್ತು ಮೂವಿ. ಆದ್ರೆ ತೆರೆ ಮೇಲೆ ಬಾಸ್ ಯಾವಾಗ ಯಾವಾಗ ನೋಡ್ಬೇಕಂತ ಕಾಯ್ತಾ ಇದ್ರು ಜನಗಳು. ಆದ್ರಿಂದ ತೆರೆ ಮೇಲೆ ಎಂಟ್ರಿ ಮಾತ್ರ ಸೂಪರ್ ಆಗಿತ್ತು ಪವರ್ ಸ್ಟಾರ್ ಪವನ್ ಕಲ್ಯಾಣ್ದು. ಮತ್ತೆ ಎಲಿವೇಶನ್ಸ್, ಒಂದೊಂದು ಎಲಿವೇಶನ್ಸ್ ನೋಡ್ತಾ ಇದ್ರೆ ಗೂಸ್ ಬಂಪ್ಸ್ ಬರ್ತಾ ಇರ್ತೈತೆ ಹಂಗೆ. ಮತ್ತೆ ಇದು ಇಂಟರ್ವಲ್ ಸೀನ್ ಅಂತೂ ಭಯಂಕರವಾಗಿತ್ತು. ಜೈ ಜನಸೇನಾ, ಜೈ ಪವರ್ ಸ್ಟಾರ್, ಜೈ ಪವನ್ ಕಲ್ಯಾಣ್.
OG cinema ಚೆನ್ನಾಗಿತ್ತು. OG 2 ಬೇರೆ ಬರ್ತಾ ಇದೆ, ಅದಕ್ಕೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ. ಅದು ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಇದು ಬಂಪರ್ ಹಿಟ್.
ಸಿನಿಮಾ ಬಗ್ಗೆ ಹೇಳಕ್ ಇಷ್ಟಪಡೋದೇನೆಂದ್ರೆ, ಪವರ್ ಸ್ಟಾರ್ ಪವನ್ ಕಲ್ಯಾಣ್ದು ಸುಮಾರು ಒಂದು ಏಳೆಂಟು ಸಿನಿಮಾಗಳು ಫ್ಲಾಪು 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 ಅಂತ ಬಂತು. ಈ ಫಿಲಿಮಿಂದ ತಿರ್ಗಾ ಕ್ರೌಡ್ ಸ್ಟಾರ್ಟ್ ಆಯ್ತು. ಗಬ್ಬರ್ ಸಿಂಗ್ ಹೆಂಗ್ ಬಂತು ಅದೇ ತರ OG film ಇವಾಗ ಇದ್ರ ಮೇಲೆ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇನ್ನೂ ಚೆನ್ನಾಗಿ ಚೆನ್ನಾಗಿ ಫಿಲಿಮ್ಗಳು ತೆಗಿತಾರೆ. ಬಹಳ ಚೆನ್ನಾಗೈತೆ ಫಿಲಿಂ.
OG cinema super ಆಗಿದೆ, ಎಲ್ಲರೂ ಎಂಜಾಯ್ಮೆಂಟ್ ನೋಡ್ಬೋದು. ಆಕ್ಷನ್ ಮೂವಿ ಎಲ್ಲ ಚೆನ್ನಾಗಿದೆ.
ಪವರ್ ಸ್ಟಾರ್ ಪವನ್ ಕಲ್ಯಾಣ್ಗೆ
ಸಿನಿಮಾ ಅಂತೂ ಸಖತ್ತಾಗಿದೆ. ನಾನು ನೋಡಿದೆ, ತುಂಬಾ ಎಂಜಾಯ್ ಮಾಡಿದೆ, ಸಖತ್ತಾಗಿತ್ತು. BGM sound ಆಗ್ಲಿ, ಫೈಟ್ ಸೀನ್ಸ್, ನಾನು ಎಕ್ಸ್ಪೆಕ್ಟ್ ಫೈಟ್ ಸೀನ್ ಅಂದ್ರೆ ಫೈಟ್ ಸೀನ್ ನೋಡಕ್ಕೆ ಬಂದೆ. ಸಖತ್ತಾಗಿದೆ, ಫೈಟ್ಸ್ ಮಸ್ತಾಗಿದೆ, ಎಂಜಾಯ್ ಮಾಡಿ. ಗೂಸ್ ಬಂಪ್ಸ್ ಸಖತ್ತಾಗಿದೆ. ಫೈರು ಡಬಲ್ ಫೈರ್ ಅಲ್ಲ, ಫೈರ್ ಫೈರ್ ಫೈರ್. ಸಿನಿಮಾ OG ಅಲ್ಲ ಇದು, fire fire cinema, super mass. ನೋಡಿ, ಎಂಜಾಯ್ ಮಾಡಿ.
ದಸರಾಗೆ power star Pawan Kalyan blockbuster movie OG.
ದಸರಾಗೆ block buster movie
OG OG.
OG. ದಸರಾಗೆ block buster movie ಬಂದಿರೋದು ನಮ್ಮ OG power star Pawan Kalyan ಅವ್ರಿಗೆ.
Blockbuster movie OG.
Pawan Kalyan ಇಂಥ ಫಿಲಿಂ ಲೈಫಲ್ಲಿ ನಾನು ನೋಡಿಲ್ಲ, ಫಸ್ಟ್ ಟೈಮ್ ನೋಡಿರೋದು. Blockbuster sir film, super super hit.
ಚಿತ್ರಮಂದಿರದ ಮುಂಭಾಗ ಅಭಿಮಾನಿಗಳ ವತಿಯಿಂದ ಅನ್ನದಾನ ಏರ್ಪಡಿಸಲಾಗಿತ್ತು. ಅಭಿಮಾನಿಗಳು ತುಂಬಾ ಎಂಜಾಯ್ ಮಾಡಿದರೆ. ಸಿನಿಮಾ ಅಂತೂ ಸಖತ್ತಾಗಿ ಮೂಡಿ ಬಂದಿದೆ. ಈಗ ಅಭಿಮಾನಿಗಳ ರಿವ್ಯೂ ನಿಮ್ಮ ಮುಂದೆ ಇಡ್ತಾ ಇದೀನಿ, ನೋಡಿ ಎಂಜಾಯ್ ಮಾಡಿ.
Super movie ಅಮ್ಮ, super movie, super super movie.
Sir ಹೇಗಿದೆ?
ಮಸ್ತಾಗಿದೆ ಅಣ್ಣ. Super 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 super.
ಸಖತ್ತಾಗಿದೆ.
Ramp ramp
super.
ಚೆನ್ನಾಗಿದೆ ಸರ್ ಪಿಕ್ಚರ್, ನೈಸ್, ಮಸ್ತ್ picture.
Super blockbuster, blockbuster.
Super super movie. Original gangster. OG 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 super.
Super movie, super movie bro, super film, number 1 blockbuster.
Super hit, super. ಒಂಥರ ಸಿನಿಮಾ ಮಾತ್ರ.
John Wick first part ಸ್ವಲ್ಪ ಮಾಡಿದಾನೆ.
Industry hit blockbuster.
Blockbuster.
Super bro, super.
Back OG. See you, see ya.